ನೋಡಿ ಟ್ರಾಫಿಕ್ ಜಾಮ್ ಯಾವ ರೀತಿಯಾಗಿದೆ. ಹೌದು ಇರಪ್ಪ ಸ್ವಾಮಿ, ಅಣ್ಣ ಹಂಗೆ ನುಗ್ಬೇಡಿ ದಯವಿಟ್ಟು, ಒಂದು ರಿಕ್ವೆಸ್ಟು. ಅಣ್ಣವರು ಓವರ್ಟೇಕಲ್ಲವ್ರೆ. ಹಾಂ ತಕಪ್ಪ ನೋಡ್ರಪ್ಪ, ಈಗ ಓವರ್ಟೇಕು ತರವಲ್ಲ, ದಯವಿಟ್ಟು ಸಹಕರಿಸಿ. ಸಡ್ಡನಾಗ ಆತಂದ ಒಂದು ಬಸ್ ಬಂದ್ಬಿಡ್ತಪ್ಪ. ಇದು ಓವರ್ಟೇಕ್ ಹೊಡೆಯೋಂಥ ಸ್ಥಳವೇ ಅಲ್ಲ. ದಯವಿಟ್ಟು ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ, ಅದನ್ನು ಹೊರತುಪಡಿಸಿದ್ರೆ ಇನ್ನೇನಾಗಲ್ಲ. ನೋಡಿ ಅಣ್ಣವರು ಅವರೇ ಜಾಗ ಕೊಟ್ಬಿಟ್ರು, ಹೋಗಪ್ಪ ಸ್ವಾಮಿ ನಿನ್ನ ಪುಣ್ಯಾತ್ಮ ಅಂತ. ಹಿಂಗೆಲ್ಲ ಆಯ್ತವೆ. ನಾವು ಹೊಡ್ಕೊಳಮ್ಮ, ಎಸ್ ಹೊಡ್ಕೋಬೋದು, ನಮ್ದೇನಿಲ್ಲ, ಟೂ ವೀಲರ್ ನುಕ್ಕತ್ತೀವಿ. ಇಲ್ಲಿ ಬಸ್ಗಳು ಲಾಂಗ್ ಕಟಿಂಗ್ ಹೊಡಿತವೆ, ದಯವಿಟ್ಟು ನೋಡ್ಕೊಂಡು ಮಾಡ್ಕೊಂಡು ಹಿಂದೆ ಮುಂದೆ ಸಹಕಾರ ಮಾಡ್ಕೊಂಡು ಬನ್ನಿ. ವಾ, ಪೆಟ್ರೋಲ್ ತೀರೋಯ್ತು, ತೀರೋಯ್ತಾ ಏನು ಅರ್ಥನೇ ಆಯ್ತಿಲ್ವಲ್ಲ, ಪೆಟ್ರೋಲ್ ತೀರೋಯ್ತು ಏನೋ ಗೊತ್ತಾಯ್ತಿಲ್ವಲ್ಲ. ಬಸ್ ಏನೂ ಮಾಡೋಕ್ಕಲ್ಲ, ಪೆಟ್ರೋಲ್ ಖಾಲಿ, ನನ್ನ ಗಾಡಿ ಖಾಲಿ ಅನಿಸುತ್ತೆ. ಪಂಚರ್ ಆಗೋಯ್ತಾ ಗಾಡಿನೇ, ಅಲ್ಲಿಗಾಡ್ತದ. ಅಯ್ಯೋ ದೇವ್ರೇ, ಹೆಂಗಾರು ಮಾಡಿ ಸೇರಿಸ್ಬಿಡಪ್ಪ. ಈ ಗಾಡಿ ಬಿದ್ದು ಸುಮಾರು ದಿನ ಆಯಿತು. ಇದನ್ನ ಬಂದು ಈ ಗಾಡಿ ಅವ್ರು ತಗೊಂಡೇ ಹೋಗ್ಲಿಲ್ಲ, ಬಿಸಾಕ್ಬಿಟ್ಟು ಕೂತ್ಕೊಂಡ್ರತ್ತಾಗೆ. ಹೋಗತ್ತೆ ಗಾಡಿನೂ ಬೇಡ ಏನು ಬೇಡ ಅಂತ.
ನೋಡಿ, ಈ ರೀತಿ ಪಾದಯಾತ್ರೆಯವರು ರೋಡ್ ಕ್ರಾಸ್ ಮಾಡ್ತಾರೆ, ದಯವಿಟ್ಟು ಸ್ವಲ್ಪ ನೋಡ್ಕೊಂಡು. Okay, thank you. ಸುಮ್ಮನೆ ತಾಳಬೆಟ್ಟದ ತಿರುವಿನ ಒಂದಷ್ಟು ವಿಡಿಯೋನ ಅರ್ಪಣೆ ಮಾಡಿದ್ದೀನಿ, ಬೈಕೊಂಬೇಡಿ, ಬೇಜಾರು ಮಾಡ್ಕೊಂಬೇಡಿ. ಓ, ಯಾವುದೋ ಉದ್ದದ ಬಸ್ ಬಂದ್ಬಿಡ್ತಲ್ಲ. ಅಲ್ಲಲ್ಲ, ಇದಕ್ಕೆ ಪಕ್ಕ ಇಲ್ಲ ತುಂಡು ಇದೆ. ಅಮಾವಾಸ್ಯೆ ಇರೋದ್ರಿಂದ ವಾಹನಗಳು ಹೆಚ್ಚಾಗಿದೆ. ಪಾಪ ಬಸ್ನವರು ಲಾಂಗ್ ಕಟಿಂಗ್ ಹೊಡಿಬೇಕು. ಯಾಕೋ ಗಾಡಿ ಪಿಕಪ್ಪೇ ಇಲ್ಲ ಅಕ್ಕ ಗುರು, ಏನಂತಾನೆ ಗೊತ್ತಿಲ್ಲ, ಹೊರೋತದ ಸುಮ್ಮನೆ ಹಾಗೆ. ಇಂಜಿನ್ ಆಯಿಲೆಲ್ಲ ಚೇಂಜ್ ಮಾಡಿ, ಆಯಿಲು ಬೇರೆದು ಹಾಕ್ಸ್ಬಿಟ್ಟೆ, ಅದಕ್ಕೇನೋ ಭವಿಷ್ಯ. ನೋಡಿ, ಆಯಿಲು ಒಂದೇ ಥರ ಹಾಕ್ಸಿ ಆಯಿಲಲ್ಲಿ ವ್ಯತ್ಯಾಸ ಮಾಡಿದ್ರೆ ನೋಡಿ ಹಿಂಗೆ ಆಯ್ತದೆ ಗಾಡಿ, ಅಳ್ತದೆ ಹೊರೋ ಅಂತದೆ. ಬಿಟ್ಬಿಡ್ರೋ ನನ್ನ, ಹೊಟ್ಟೆ ಉರಿಸ್ಬೇಡ ಕಣೋ, ಬಿಟ್ಬಿಡೋ ಅಂತದೆ. 9ನೇ ತಿರುವು. ಓ ಪಾಪ ಕಾರ್ ಏನೋ ಆಗ್ಬಿಟ್ಟದೆ ಅನ್ನಗದ. Okay, thank you.